Hi friends, welcome back to ShoNa kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ನನ್ನ ತಮ್ಮನೇನು ನೋಡಿ ನಿಮ್ಗೆ ಗೊತ್ತಾಗಿರ್ಬೋದು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ. ಇವತ್ತು ನನ್ನ ಚಿಕ್ಕ ಮಗನ ಬರ್ತಡೇ ಇತ್ತು. ಅವ್ನ ಬರ್ತಡೇ ಇತ್ತಲ್ವ, ಅವ್ನು ತುಂಬ ಖುಷಿಯಾಗಿದ್ದಾನೆ ನೋಡಿ. ಅದಕ್ಕೆ ದೇವಸ್ಥಾನಕ್ಕೆ ಹೋಗುವ ಅಂತ ಹೋದ್ವಿ. ಹಾಗೆ ದೇವಸ್ಥಾನ ರಾಘವೇಂದ್ರ ರಾಯರ ಸ್ವಾಮಿ ಗುಡಿ ಇತ್ತಲ್ವ, ಅಲ್ಲೇ ನನ್ನ ದೊಡ್ಡ ಮಗ ಹೋಗೋ ಸ್ಕೂಲ್ ಸಹಿತ ಇತ್ತು. ಈ ಸ್ಕೂಲನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಸಿದ್ಧಿವಿನಾಯಕ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಅಂತ ಇದೆ. ತುಂಬ ದೊಡ್ಡದು ಸಿದ್ದಾಪುರದಲ್ಲಿ ಇದು ತುಂಬ ದೊಡ್ಡ ಸ್ಕೂಲು, ಇಂಗ್ಲೀಷ್ ಮೀಡಿಯಮ್ ಸ್ಕೂಲು. ನೋಡ್ರಿ ಯಾವ ಥರ ಗ್ರೌಂಡು ಕೂಡ ತುಂಬ ದೊಡ್ಡದಾಗಿದೆ ಮಕ್ಕಳಿಗೆ ಆಟ ಆಡಲಿಕ್ಕೆಲ್ಲ. ಅಲ್ಲಿ ತೋರಿಸ್ತಾ ಇದೆಯಲ್ಲ, ಅದೇ ರಾಘವೇಂದ್ರ ಸ್ವಾಮಿದು ಟೆಂಪಲ್ಲು. ಅಲ್ಲಿ ಹೋಗ್ಲಿಕ್ಕಂತಲೇ ಬಂದಿದ್ದು ನಾವು. ಇದು ಸ್ಕೂಲ್ ಇದೆಯಲ್ಲ, ಇದು ಮಾಜಿ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆಯವರು ಇದ್ರಲ್ಲ, ಅವ್ರದ್ದು ಸ್ಕೂಲ್ ಇದು. ಅವರು ನಮ್ಮ ಸಿದ್ದಾಪುರದವರೇ ಆಗಿದ್ದರು, ಅವ್ರದ್ದೇ ಟ್ರಸ್ಟ್ ಇದು. ಹಾಗೆ ಸ್ಕೂಲ್ ವೆಹಿಕಲ್ ಎಲ್ಲ ಇಲ್ಲೇ ನಿಂತ್ಕೊಳ್ಳುತ್ತೆ. ಆ ಕಡೆ ನನ್ನ ಮಗನ ಕ್ಲಾಸ್ ಇದೆ, ಆಮೇಲೆ ಹೋಗುವಾಗ ತೋರಿಸ್ತೀನಿ ನಾನು. ನೋಡಿ, ಸ್ಕೂಲ್ ವೆಹಿಕಲ್ ಎಲ್ಲ ಇಲ್ಲೇ ನಿಂತ್ಕೊಂಡಿದೆ. ಸ್ಕೂಲ್ ಕೂಡ ತುಂಬ ದೊಡ್ಡದಾಗಿದೆ, PUC ಕುಡಿಯುವರೆಗೂ ಇದೆ. ಹಾಗೆ ಇಂಗ್ಲೀಷು ಮತ್ತು ಕನ್ನಡ ಮೀಡಿಯಮ್ ಎರಡೂ ಇದೆ. ನೋಡಿ, ತುಂಬ ಚೆನ್ನಾಗಿದೆ. ಹಾಗೆ ನಾವು ಇಲ್ಲಿ ಟೆಂಪಲ್ಗೆ ಬಂದ್ವಿ ಇವಾಗ, ರಾಘವೇಂದ್ರ ಸ್ವಾಮಿದು ಟೆಂಪಲ್ಲು. ಹಾಗೆ ಮೊದಲು ಗಣೇಶನ ದರ್ಶನ ಮಾಡಿದ್ವಿ. ನೆಕ್ಸ್ಟ್ ಇಲ್ಲಿ ನವಗ್ರಹ ಎಲ್ಲ ಇರುತ್ತಲ್ಲ, ನವಗ್ರಹ ವಿಗ್ರಹಗಳು, ಅದನ್ನು ಕೂಡ ನೋಡ್ಕೊಂಡು ಬಂದ್ವಿ. ದೇವಸ್ಥಾನದೊಳಗೆ ಬಂದ್ವಿ. ದೇವಸ್ಥಾನದೊಳಗಡೆ ತುಂಬ ಜನ ಇದ್ದರು. ಅವತ್ತು ಸೋಮವಾರ ಆಗಿತ್ತಲ್ವ, ಹಾಗೆ ಎಲ್ಲರೂ ಬಂದಿದ್ದರು ನೋಡಿ. ನಾವು ಹಾಗೆ ಕುಂಕುಮಾರ್ಚನೆ, ನನ್ನ ಮಗನ ಚಿಕ್ಕ ಮಗನ ಹೆಸರಲ್ಲಿ ಕುಂಕುಮಾರ್ಚನೆ ಮಾಡಿಸಿದ್ವಿ. ಒಂದು ಕುಂಕುಮಾರ್ಚನೆ ಮಾಡಿಸ್ಕೊಂಡು ಹಾಗೆ ಪ್ರಸಾದ ತಗೊಂಡ್ವಿ, ದೇವ್ರ ದರ್ಶನ ಮಾಡ್ಕೊಂಡ್ವಿ. ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ಹೋದ್ವಿ. ಈ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ನಮ್ಮ ಒಂದು ಕಲ್ಯಾಣ ಮಂಟಪ ಕೂಡ ಇದೆ, ಮದುವೆ ಚೌಟ್ರಿ. ಅಲ್ಲಿ ಮದುವೆ ಕೂಡ ಮಾಡ್ತಾರೆ, ಮದುವೆ ಎಂಗೇಜ್ಮೆಂಟ್ ಯಾವುದಾದ್ರೂ. ಹಾಗೆ ಅಲ್ಲಿ ಊಟದ ವ್ಯವಸ್ಥೆ ಕೂಡ ಇದೆ. ಹಾಗೆ ಅಲ್ಲಿ ದರ್ಶನ ಮಾಡಿಕೊಂಡು ಮತ್ತೆ ಬಂದ್ವಿ. ನನ್ನ ಮಗ ನೋಡಿ ಇವತ್ತು ತುಂಬ ಖುಷಿಯಾಗಿದ್ದಾನೆ, ಮತ್ತು ಅಷ್ಟೇ ಮೊಂಡುತನ ಮಾಡ್ತಾ ಇದ್ದಾನೆ ಸ್ವಲ್ಪ. ಇವತ್ತು ಹೊಡೆಯಲ್ಲ ಅಂತ ಗೊತ್ತಲ್ವಾ, ಅದಕ್ಕೆ ಹಾಯ್ ಅಂತ ಹೇಳಿ ಮಾಡ್ತಾ ಇದ್ದಾನೆ ನೋಡಿ. ನಿಮಗೆ ಹಾಯ್ ಹೇಳ್ತಾ ಇದ್ದಾನೆ ಎಲ್ಲರಿಗೂ. ನೋಡಿ, ನನ್ನ ದೊಡ್ಡ ಮಗ ನೋಡಿಬಿಟ್ಟ ಆವಾಗಲೇ. ಅಲ್ಲಿ ನಾವು ಕಾಲು ನಿಲ್ಲಿಸಿರೋದೆ ಮೇಲಿಂದ ಬಾಯ್ ಮಾಡ್ತಾ ಇದ್ದಾನೆ, ಬಂದಿದ್ದೀರಲ್ಲ ಅಂತ ಗೊತ್ತಾಯಿತು ಅವನಿಗೆ. ಹಾಗೆ ನಾವು ಇಲ್ಲಿ ಸಿದ್ದಾಪುರದ ಇದು ಎಂಟ್ರಿ ಆಗೋ ಸ್ಥಳ ಸಿದ್ದಾಪುರಕ್ಕೆ. ಇದು ಸಿದ್ದಾಪುರದ ಬಸ್ ಸ್ಟ್ಯಾಂಡು ನೋಡಿ, ತುಂಬ ದೊಡ್ಡದಾಗಿ ಮಾಡಿದ್ದಾರೆ ಇವಾಗ ಹೊಸದಾಗಿ. ಮೊದಲು ಹಳೆಯದೊಂದು ಬಸ್ ಸ್ಟ್ಯಾಂಡ್ ಇತ್ತು, ಅದು ಚೆನ್ನಾಗಿಲ್ಲಾಗಿತ್ತು. ಈಗ ತುಂಬ ದೊಡ್ಡದಾಗಿ ಮಾಡಿದ್ದಾರೆ, ಫುಲ್ ಹೈವೇದಲ್ಲಿ ತುಂಬ ಚೆನ್ನಾಗಿದೆ. ಸಿರ್ಸಿ ಸಿದ್ದಾಪುರದಿಂದ ಹೋಗೋ ರೋಡ್ ಇದು. ಇಲ್ಲೆಲ್ಲ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಮಾಡಿದ್ದಾರೆ, ಕೇಕ್ ಕೆಫೆ, ಹಾಗೆ ಫ್ಯಾನ್ಸಿ ಸ್ಟೋರ್ಸು ಎಲ್ಲ, ಜ್ಯುವೆಲರಿ ಎಲ್ಲ ಸ್ಟೋರ್ ಇದೆ, ಆ ಥರ ಎಲ್ಲ ಮಾಡಿದ್ದಾರೆ. ನೆಕ್ಸ್ಟ್ ನಾವು ಇಲ್ಲಿ ಸೋಮವಾರ ಆಗಿತ್ತಲ್ವಾ, ನಮ್ಮ ಊರಲ್ಲಿ ಬಂಕೇಶ್ವರ ಟೆಂಪಲ್ ಅಂತ ಇದೆ, ಅಲ್ಲಿ ಒಂದು ಹಣಕಾಯಿ ಮಾಡಿಸ್ಕೊಂಡು ಹೋಗುವ ನನ್ನ ಮಗನ ಚಿಕ್ಕ ಮಗನ ಹೆಸರಲ್ಲಿ ಅಂದ್ಕೊಂಡು ಬಂದಿದ್ವಿ. ನೋಡಿ, ಈ ದೇವಸ್ಥಾನ ಕೂಡ ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಬಂಕೇಶ್ವರ ಅಂದರೆ ಅದು ಶಿವನ ದೇವಸ್ಥಾನನೇ. ನೋಡಿ, ಮಧ್ಯದಲ್ಲಿ ಬಸವಣ್ಣ ಇದೆ.
ಎಷ್ಟು ಚೆನ್ನಾಗಿದೆ ಗೋಪುರ ಎಲ್ಲ. ಹೊರಗಡೆಯಿಂದ ಆಮೇಲೆ ತೋರಿಸ್ತೀನಿ. ಗೋಪುರ ಎಲ್ಲ ಹೊಸದಾಗಿ ಮಾಡಿದ್ದಾರೆ, ಈ ಸಲ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಒಂದು 3 ವರ್ಷ ಆಗಿತ್ತು ಇದು ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಇವಾಗ ಎಲ್ಲ ಹೊಸದಾಗಿ ಮಾಡಿ ಈ ಸಲ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಇಲ್ಲಿ ಕೂಡ ಒಂದು ಕುಂಕುಮಾರ್ಚನೆ ಮಾಡಿಸಿ ಮಗನ ಹೆಸರಲ್ಲಿ ಹಣಕಾಯಿ ಮಾಡಿಸ್ಕೊಂಡು ಬಂದ್ವಿ. ನೋಡಿ, ಇವತ್ತು ಅವನು ತುಂಬ ಇದರಲ್ಲಿದೆ, ಮೊಂಡು ಮೊಂಡು ಥರ ಮಾಡ್ತಾ ಇದ್ದಾನೆ. ಸ್ವಲ್ಪ ಬರ್ಡೇ ಇದೆ ಅಲ್ವಾ. ನೋಡಿ, ಇದು ಈ ಕಡೆ ಪಕ್ಕದಲ್ಲೇ ಇದೆ. ಹಾಗೆ ವೀರಭದ್ರ ಸ್ವಾಮಿ ಟೆಂಪಲ್ಲು, ಇದು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ವೀರಭದ್ರ ಸ್ವಾಮಿ ಟೆಂಪಲ್ಲು. ಇದು ಮೇನ್ ದೇವಸ್ಥಾನದ ಗೋಪುರ ತೋರಿಸ್ತೀನಿ ಅನ್ನಲ್ವಾ, ಅದು ಗೋಪುರ ನೋಡಿ ತುಂಬ ಚೆನ್ನಾಗಿದೆ.
ನಾನು ಹೇಳಿದೆ ಅಲ್ವಾ ಗೋಪುರ ತೋರಿಸ್ತೀನಿ ಅಂತ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೋಪುರನೇ. ಎರಡೂ ದೇವಸ್ಥಾನದ ಗೋಪುರನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಎಷ್ಟು ತುಂಬ ಚೆನ್ನಾಗಿ ಅಂದರೆ ಚೆನ್ನಾಗಿ ಮಾಡಿದ್ದಾರೆ. ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ, ಪೇಂಟಿಂಗ್ಸ್ ಎಲ್ಲ. ಹಾಗೆ ದೇವಸ್ಥಾನ ಮುಗಿಸ್ಕೊಂಡು ನನ್ನ ಮಗನ ಸ್ಕೂಲಿಗೆ ಬಂದ್ವಿ, ಅವ್ನ ಫ್ರೆಂಡ್ಸಿಗೆಲ್ಲ ಸ್ವೀಟ್ಸ್ ಕೊಡ್ಲಿಕ್ಕಂತ. ನರ್ಸರಿ ಇತ್ತಲ್ವ, ಅಲ್ಲಿ ನನ್ನ ಮನೆ ಪಕ್ಕದಲ್ಲೇ ಇದು ನರ್ಸರಿ ಇದೆ. ನರ್ಸರಿಗೆ ಬಂದು ಎಲ್ಲ ಮಕ್ಕಳಿಗೂ ಸ್ವೀಟ್ಸ್ ಕೊಟ್ವಿ. ಸ್ವೀಟ್ಸ್ ಕೊಟ್ಟು ಅವನಿಗೆ ತುಂಬ ಖುಷಿ, ಫ್ರೆಂಡ್ಸಿಗೆಲ್ಲ ಸ್ವೀಟ್ಸ್ ಕೊಡೋದು. ಹಾಗೆ ಸ್ಕೂಲ್ದು ಕೂಡ ಒಂದು ಚಿಕ್ಕದು ವಿಡಿಯೋ ಕ್ಲಿಪ್ ಮಾಡಿಕೊಂಡೆ. ನೋಡಿ, ಸ್ಕೂಲಲ್ಲಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ, ಮಕ್ಕಳಿಗೆ ಅರ್ಥ ಆಗೋ ಥರ ಎಲ್ಲ ಚಾರ್ಟ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. IEC charts ಎಲ್ಲ ಹಾಕಿದ್ದಾರೆ, ಇನ್ಫಾರ್ಮೇಷನ್ ಚಾರ್ಟ್ಸು. ಮತ್ತು ಮಕ್ಕಳಿಗೆ ಎಲ್ಲ ಹಾಯ್ ಮಾಡಲಿಕ್ಕೆ ಹೇಳಿದೆ ನಾನು. ನೋಡಿ, ಎಲ್ಲರೂ ಹಾಯ್ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಒಂಥರ ಬರ್ತಡೇ ಅಂದರೆ ಅಲ್ವಾ ತುಂಬ ಖುಷಿ. ಅದು ಎಷ್ಟು ಜನ ಬರ್ತಾರೋ ಏನೋ ಗೊತ್ತಿಲ್ಲ, ಅವ್ರಿಗೆ ಬರ್ತಡೇ ಅಂದ್ರೇ ತುಂಬ ಖುಷಿ. ನನ್ನ ಮಗ ಈಗ ಹಬ್ಬ ಇತ್ತಲ್ವ, ಆವಾಗೆಲ್ಲ ಪಟಾಕಿ ಹೊಡೆಯುವಾಗ ಡೈಲಿ ತಂದು ಹ್ಯಾಪಿ ಬರ್ತಡೇ ಹ್ಯಾಪಿ ಬರ್ತಡೇ ಅಂತ ಇದ್ದ. ನೋಡಿ, ಈ ನರ್ಸರಿಯಲ್ಲಿ ಎಷ್ಟು ಆಟದ ಸಾಮಾನು ಇಟ್ಟಿದ್ದಾರೆ ನೋಡಿ ಮಕ್ಕಳಿಗೆ ಆಡ್ಲಿಕ್ಕಂತ. ತುಂಬ ಇದೆ ಆಟದ ಸಾಮಾನು. ಇದು ಜಾರ್ಬಂಡಿ ಮತ್ತು ವಿಡಿಯೋ ಗೇಮ್ಸ್ ಆ ಥರ, ಮತ್ತು ಸ್ಕೂಟಿ, ಬೈಕು ಅದೆಲ್ಲ ಇದೆ. ನೋಡಿ, ಈ ಥರ ಚಾರ್ಟ್ಸ್ ಕೂಡ ಹಾಕಿದ್ದಾರೆ ಮಕ್ಕಳಿಗೆ, ಆ್ಯನಿಮಲ್ಸು, ಬರ್ಡ್ಸು, ಫ್ರೂಟ್ಸು ಆ ಥರ, ಮತ್ತು ಟೇಸ್ಟ್ಸ್ ಎಲ್ಲ ಕಂಡಿಡ್ಲಿಕ್ಕಂತ ತುಂಬ ಚೆನ್ನಾಗಿಟ್ಟಿದ್ದಾರೆ. ಹಾಗೆ ನಾನು ಸಂಜೆ ಮತ್ತೆ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕೇಕ್ ಆರ್ಡ್ರ್ ಮಾಡಿದ್ವಲ್ಲ, ಕೇಕ್ ತಗೊಂಡು ಹೋಗ್ಲಿಕ್ಕಂತ ಬಂದಿದ್ವಿ. ಇಲ್ಲಿಯೂ ಕೂಡ ತುಂಬ ವೆರೈಟಿ ಆದ ಕೇಕ್ ಇತ್ತು, ತುಂಬ ಚೆನ್ನಾಗಿದೆ. ಇದು ನಾವು ಫಸ್ಟ್ ಟೈಮ್ ಬಂದಿದ್ವಿ ಇಲ್ಲಿ ಸಿದ್ದಾಪುರದಲ್ಲಿ ಒಂದು ಹೊಸದಾಗಿ ಮಾಡಿದ್ದಾರೆ ಬೇಕ್ ಹೌಸ್ ಅಂತ. ಇಲ್ಲಿ ತುಂಬ ಚೆನ್ನಾಗಿದೆ, ತುಂಬ ವೆರೈಟಿಯಾದ ಕೇಕ್ಸ್ ಸಿಗುತ್ತೆ. ಹನಿ ಕೇಕು ಮತ್ತು red velvet cake, ice cake, ತುಂಬ ವೆರೈಟಿ ಕೇಕ್ ಸಿಗುತ್ತೆ. ಅದಕ್ಕೆ ಫಸ್ಟ್ ಟೈಮ್ ನಾವಿಲ್ಲಿ ಆರ್ಡ್ರ್ ಕೊಟ್ಟಿದ್ವಿ, ಇಲ್ಲಿ ಬಂದಿದ್ವಿ ತಗೊಂಡು ಹೋಗ್ಲಿಕ್ಕಂತ. ತುಂಬ ಸ್ವೀಟ್ಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಎಲ್ಲ ವೆರೈಟಿ ವೆರೈಟಿ ಸ್ವೀಟ್ಸ್ ಕೂಡ ಇದೆ. ಇಲ್ಲಿ ಈವ್ನಿಂಗಲ್ಲಿ ಸ್ನ್ಯಾಕ್ಸ್, ಪಿಜ್ಜಾ, ಬರ್ಗರು ಎಲ್ಲ ಸಿಗುತ್ತೆ. ಮತ್ತು ಬ್ರೆಡ್ ರೋಲು, ಪನ್ನೀರ್ ರೋಲು ಆ ಥರ ಎಲ್ಲ ಮಾಡಿಕೊಡ್ತಾರೆ. ನಾವು ಕೂಡ ಡ್ಯೂಟಿಯಲ್ಲಿರುವಾಗ ಸುಮಾರು ಸಲ ಇಲ್ಲಿಂದ ಸ್ನ್ಯಾಕ್ಸ್ ತರಿಸ್ಕೊಂಡಿದ್ವಿ, ತುಂಬ ಚೆನ್ನಾಗಿತ್ತು. ಅದಕ್ಕೆ ಈ ಸಲ ಇಲ್ಲೇ ಬುಕ್ ಮಾಡಿದ್ವಿ. ನೋಡಿ, ಈ ಅರೇಂಜ್ಮೆಂಟ್ ಕೂಡ ಮಾಡಿದ್ದಾರೆ ಇಲ್ಲಿ. ಯಾಕಂದರೆ ಕೆಲವರು ಬರ್ತಡೇ ಇಲ್ಲಿ ಬಂದು ಸೆಲೆಬ್ರೇಷನ್ ಮಾಡ್ಕೊಳ್ತಾರಲ್ವ, ಅವರಿಗೆಲ್ಲ ಇಲ್ಲೇ ವ್ಯವಸ್ಥೆ ಮಾಡಿದ್ದಾರೆ. ಈ ಕಾಲೇಜ್ ಸ್ಟೂಡೆಂಟ್ಸ್ ಅಲ್ವಾ, ಮನೇಲಿ ಮಾಡಲ್ಲ, ಅವರೆಲ್ಲ ಫ್ರೆಂಡ್ಸ್ ಸೇರಿ ಇಲ್ಲಿ ಬಂದು ಬರ್ತಡೇ ಮಾಡ್ಕೋತಾರೆ. ನೋಡಿ, ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ, ಫ್ರೇಮ್ಸ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ, ಅದ್ರ ಟೈಲ್ಸ್ ಎಲ್ಲ ಸ್ಟೋನ್ ಸ್ಟೈಲ್ಸ್ ಹಾಕಿ ತುಂಬ ಅರೇಂಜ್ಮೆಂಟ್ ಮಾಡಿದ್ದಾರೆ. ಇಲ್ಲಿ ಬರ್ಡೇ ಸೆಲೆಬ್ರೇಷನ್ ಮಾಡ್ಕೋಬೋದು ತುಂಬ ಚೆನ್ನಾಗಿ. ಹಾಗೆ ನಾವು ಮನೆಗೆ ಬಂದ್ವಿ.
ವಿಡಿಯೋ ಮಾಡೋದು ಅಂದೆಲ್ಲ.
ಸಿಂಪಲ್ಲಾಗಿ ಅಂದರೆ ತುಂಬ ಸಿಂಪಲ್ಲಾಗಿ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ ಈ ಸಲ. ಅಕ್ಕಪಕ್ಕದವ್ರು ಕೂಡ ಯಾರೂ ಇಲ್ಲ, ಮಕ್ಕಳೆಲ್ಲ ನಾವೇ ಮಕ್ಕಳ ಬರ್ಡೇಗೆ ಬರೀ ಮಕ್ಕಳಿಗಷ್ಟೇ ಕರಿತಿದ್ವಿ. ಇವಾಗ ಪಕ್ಕದ ಮಕ್ಕಳೆಲ್ಲ, ಪಕ್ಕದ ಮನೆ ಮಕ್ಕಳೆಲ್ಲ ಹಬ್ಬಕ್ಕೆ ಹೋಗಿದ್ರು ಅಜ್ಜನ ಮನೆಗೆಲ್ಲ. ಅದಕ್ಕೆ ಯಾರೂ ಬಂದಿರಲಿಲ್ಲ. ಇಬ್ಬರೇ ನನ್ನ ಮಕ್ಕಳು ಇಬ್ಬರೇ ಇದ್ದರು. ಹಾಗೆ ನಾನು ಆರತಿ ಕೂಡ ತೆಗೆದೆ ಮಗನಿಗೆ ಫಸ್ಟು, ಚಿಕ್ಕ ಮಗನಿಗೆ ಬರ್ತಡೇ ಇತ್ತಲ್ವ ಅವನಿಗೆ. ಆಮೇಲೆ ದೊಡ್ಡವನಿಗೆ ಕೂಡ ಆರತಿ ತೆಗೆದೆ, ಅವನೊಬ್ಬನೇ ಆಗ್ತಾನಲ್ಲ ಅಂತ ಹೇಳಿ. ನೋಡಿ ನನ್ನ ಮಗ ಎಷ್ಟು ಖುಷಿಯಾಗಿದ್ದಾನೆ. ಕೇಕ್ ತಂದವಾಗಿಂದ ಅವನಿಗೆ ಎಷ್ಟು ಖುಷಿ ಅಂದರೆ ಇವತ್ತು ಎಷ್ಟು ಖುಷಿ ಹಿಡಿಲಿಕ್ಕೆ ಆಗ್ತಾಯಿಲ್ಲ. ಕೇಕ್ ನೋಡಿ, ಅಮ್ಮ ಕೇಕ್ ತಂದಿದ್ದಾರೆ, ಪಪ್ಪ ಕೇಕ್ ತಂದಿದ್ದಾರೆ, ಅಮ್ಮ ಕೇಕ್ ತಂದಿದ್ದಾರೆ ಅಂತ ಇದ್ದಾನೆ ತುಂಬ ಖುಷಿಯಿಂದ. ಹಾಗೆ ಇಬ್ಬರಿಗೂ ಆರತಿ ಮಾಡಿದೆ ನಾನು. ಆರತಿ ಮಾಡಿ ಆಮೇಲೆ ಸಿಂಪಲ್ಲಾಗಿ ಕೇಕ್ ಕಟ್ ಮಾಡಿ ಬರ್ಡೇ ಸೆಲೆಬ್ರೇಷನ್ ಮಾಡಿಸಿದ್ವಿ. ನೋಡಿ ಡೆಕೋರೇಷನ್ ಕೂಡ ಅಷ್ಟಾಗಿ ಏನೂ ಮಾಡಿರಲಿಲ್ಲ. ಒಂದೊಂದು ದೊಡ್ಡದು ಪೋಸ್ಟರ್ ಇತ್ತು, ಚಿಕ್ಕವನಾಗ ಇದ್ದಾಗ ಮಾಡಿಸಿದ್ದು, ಅದೇ ಪೋಸ್ಟರ್ ಹಾಕಿದ್ವಿ. ಹಾಗೆ ಹ್ಯಾಪಿ ಬರ್ಡೇ ಬೋರ್ಡ್ ಕೂಡ ಇತ್ತಲ್ವ, ಅದನ್ನು ಕೂಡ ಹಾಕಿದ್ವಿ. ಹಾಗೆ ಕೇಕ್ ತುಂಬ ತಗೊಬಂದಿದ್ವಲ್ವ ನಾವು ಈ ಸಲ ರೆಡ್ ವೆಲ್ವೆಟ್ ಕೇಕ್ ತಂದಿದ್ವಿ, ಅದು ತುಂಬ ಇಷ್ಟ ಆಯಿತು ನಮಗೆ, ಅದಕ್ಕೆ ಅದನ್ನು ತಗೊಬಂದಿದ್ವಿ. ಹಾಗೆ ಕೇಕ್ ಕಟ್ ಮಾಡಿ ಎಲ್ಲರಿಗೂ ತಿನ್ನಿಸಿದ್ವಿ, ನಾವೇ ತಿಂದ್ವಿ. ಮತ್ತು ನಾವೇ ನಾಲ್ಕೇ ಜನ ಇದ್ದಿದ್ದು, ನಾವು ಅಮ್ಮ ಕೂಡ ಬಂದಿರಲಿಲ್ಲ ನಮ್ಮಮ್ಮ, ಯಾಕಂದರೆ ಹಬ್ಬ ಈಗ ಜಸ್ಟ್ ಹಬ್ಬ ಆಯ್ತಲ್ವ, ಅದಕ್ಕೆ ಯಾರೂ ಕರೆದಿರಲಿಲ್ಲ. ಯಾಕಂದರೆ ಅವರು ಇನ್ನೂ ಹಬ್ಬ ಮುಗ್ದಿರಲಿಲ್ಲಲ್ಲ, ಊರಲ್ಲಿದ್ದರು ಎಲ್ಲರೂ. ನಮ್ಮ ಅತ್ತೆ ಮನೆಯಲ್ಲೂ ಕೂಡ ಯಾರೂ ಬಂದಿಲ್ಲ, ಅಮ್ಮನೂ ಕೂಡ ಬಂದಿಲ್ಲ ನಮ್ಮಮ್ಮ. ಹಾಗೆ ನಾವು ನಾಲ್ಕೇ ಜನ ಸೆಲೆಬ್ರೇಷನ್ ಮಾಡಿದ್ವಿ. ಹಾಗೆ ಬರ್ಡೇ ಮುಗೀತು, ಕೇಕೆಲ್ಲ ತಿಂದಾಯಿತು. ಹಾಗೆ ನಮ್ಮ ಮನೆಯವರು ನನ್ನ ಮಕ್ಕಳೆಲ್ಲ ಸ್ವಲ್ಪ ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಡ್ಯಾನ್ಸ್ ಮಾಡಿದರು. ಹಾಗೆ ಒಂಥರ ನೋಡ್ಲಿಕ್ಕೆ ತುಂಬ ಖುಷಿ ಆಯಿತು ನನಗೆ. ನನ್ನ ಮಕ್ಕಳಿಗೆ ಇಬ್ಬರಿಗೂ ಕೇಕ್ ತುಂಬ ಇಷ್ಟ ಆಗಿ ಹೋಗಿದೆ. ಇಬ್ಬರು ತಿಂತಾ ಇದ್ದಾರೆ ಕಟ್ ಮಾಡಿಕೊಂಡು, ಯಾರೂ ಇಲ್ವಲ್ಲ ಈ ಸಲ ಕೊಡಲಿಕ್ಕೆ, ಹಾಗೆ ಅವ್ರು ತಿಂತಾನೇ ಇದ್ದಾರೆ ಕಟ್ ಮಾಡ್ಕೊಂಡು ಕಟ್ ಮಾಡಿಕೊಂಡು. ಹಾಗೆ ನಮಗೂ ಸ್ವಲ್ಪ ತಿನ್ನಿಸಿದ್ರು, ನಾನು ಅವ್ರಿಗೆ ತಿನ್ನಿಸಿದೆ, ನಮ್ಮ ಮನೆಯವರು ಕೂಡ ತಿನ್ನಿಸಿದ್ರು, ಮಕ್ಕಳು ಕೂಡ ತಿನ್ನಿಸಿದ್ರು. ಹಾಗೆ ಈ ಥರ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ ಬರ್ತಡೇನ. ಈ ಮಕ್ಕಳಿಗೆ ಬರ್ತಡೇ ಅಂದರೆ ಎಷ್ಟು ಸಂತೋಷ ಅಲ್ವಾ. ಹಾಗೆ ಅವರಿಗೆ ಯಾರು ಬರಲಿ ಬರದೇ ಇರಲಿ, ಅವರಿಗೆ ಒಂದು ಕೇಕ್ ತಂದು ಕಟ್ ಮಾಡಿಬಿಟ್ರೆ ತುಂಬ ಖುಷಿ ಆಗ್ತಾರೆ. ಅವರಿಗೇನು ಗಿಫ್ಟು ಅದು ಆ ಥರ ಏನು ಬೇಡ, ಕೇಕ್ ತಗೊಬರಬೇಕು. ಕೇಕ್ ತಗೊಬಂದು ಕೇಕ್ ಕಟ್ ಮಾಡಿಬಿಟ್ರೆ ಅವ್ರಿಗೆ ಬರ್ಡೇ ಸೆಲೆಬ್ರೇಷನ್ ಮಾಡಿದಾಗ ಎಷ್ಟು ಖುಷಿಯಾಗುತ್ತೆ ನೋಡಿ. ಲಾಸ್ಟಲ್ಲಿ ಒಂದು 4 ಸ್ಟೆಪ್ ಹಾಕ್ತಾಯಿದ್ದಾರೆ ಅವರೇ. ನಮ್ಮ ಚಿಕ್ಕ ಮಗ ತುಂಬ ಖುಷಿಯಾಗಿದ್ದಾನೆ, ಅವನು ಡ್ಯಾನ್ಸ್ ಮಾಡ್ತಾಯಿದ್ದಾನೆ ಅವ್ರ ಪಪ್ಪ ಜೊತೆಗೆ. ಹಾಗೆ ದೊಡ್ಡವನು ಕೂಡ, ದೊಡ್ಡವನಿಗೆ ಸ್ವಲ್ಪ ನಾಚಿಕೆ ಸ್ವಭಾವ ಜಾಸ್ತಿ, ಅವ್ನು ನಾನು ಮಾಡಲ್ಲ ಅಂತ ಹೇಳ್ದ. ಆಯಿತು ಇರಲಿ, 2 ಸ್ಟೆಪ್ ಹಾಕು ಬಾ ಪಪ್ಪ ಜೊತೆಗೆ ಮತ್ತು ಅಮ್ಮನ ಜೊತೆಗೆ ಅಂತ ಹೇಳಿದೆ, ಹಾಕಿದ. ಹಾಗೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.